ಜೈ ಭೀಮ್ ದಲಿತ ಸೇನಾ ಸಮಿತಿಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಮುಳ್ಳೂರು ಶ್ರೀನಿವಾಸ್ ರವರ ಪುತ್ರ ಮನೋಜ್ ಹಾಗೂ ಸರ್ಜಾಪುರ ಜಯಕುಮಾರ್ ಅವರ ಪುತ್ರಿ ತನುಶ್ರೀ ರವರ ವಿವಾಹ ಮಹೋತ್ಸವವು ಫೆಬ್ರವರಿ 22ರಂದು ಬೆಳಿಗ್ಗೆ 9 ಗಂಟೆಗೆ ದೊಮ್ಮಸಂದ್ರ ವರ್ತೂರು ರಸ್ತೆಯಲ್ಲಿರುವ ಮೆಪಲ್ ಕನ್ವೆನ್ಷನ್ ಸೆಂಟರ್ನಲ್ಲಿ ನಡೆಯಲಿದ್ದು, ಈ ಒಂದು ವಿವಾಹ ಮಹೋತ್ಸವಕ್ಕೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಮೊಮ್ಮಗ ಆನಂದ್ ರಾಜ್ ಅಂಬೇಡ್ಕರ್ ಅವರು ಆಗಮಿಸಿ ಮನೋಜ್ ಹಾಗೂ ತನುಶ್ರೀ ರವರನ್ನು ಆಶೀರ್ವದಿಸಲಿದ್ದಾರೆ. ಹಾಗೆಯೇ ಮಹದೇವಪುರ ಕ್ಷೇತ್ರದ ಶಾಸಕರಾದ ಶ್ರೀಮತಿ ಮಂಜುಳಾ ಅರವಿಂದ ಲಿಂಬಾವಳಿರವರು ಹಾಗೂ ಆನೇಕಲ್ ಕ್ಷೇತ್ರದ ಶಾಸಕ ಬಿ ಶಿವಣ್ಣರವರು ಸೇರಿದಂತೆ ಅನೇಕ ಗಣ್ಯಮಾನ್ಯರು ಭಾಗವಹಿಸಲಿದ್ದು, ಸಕಾಲಕ್ಕೆ ತಾಲೂಕಿನ ಜನತೆ ಮತ್ತು ಬಂಧು ಮಿತ್ರರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ವಧುವರರನ್ನು ಆಶೀರ್ವದಿಸಬೇಕೆಂದು ಜೈ ಭೀಮ್ ದಲಿತ ಸೇನಾ ಸಮಿತಿಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಮುಳ್ಳೂರು ಶ್ರೀನಿವಾಸ್ ಪತ್ರಿಕಾಗೋಷ್ಠಿಯಲ್ಲಿ ಮನವಿ ಮಾಡಿದರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಹೋರಾಟಗಾರರಾದ ಮುರುಗೇಶ್, ಕನ್ನೆಲ್ಲಿ ಕೃಷ್ಣಪ್ಪ ಮೊದಲಾದವರು ಭಾಗವಹಿಸಿದ್ರು.
ಜೈ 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 ಭೀಮ್, ಜೈ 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 ಭೀಮ್.
ಆನಂದರಾಜ್ ಅಂಬೇಡ್ಕರ್ ಅವರಿಗೆ ಜಯವಾಗಲಿ. ಆನಂದರಾಜ್ ಅಂಬೇಡ್ಕರ್ ಅವರನ್ನು ಸ್ವಾಗತ ಮಾಡೋಣ. ಆನಂದರಾಜ್ ಅಂಬೇಡ್ಕರ್ ಅವರನ್ನು ಸ್ವಾಗತ ಮಾಡೋಣ. ಆನಂದರಾಜ್ ಅಂಬೇಡ್ಕರ್ ಅವರನ್ನು ಸ್ವಾಗತ ಮಾಡೋಣ.
ಎಲ್ರಿಗೂ ಜೈ ಭೀಮ್. ನಮ್ಮ ಎಲ್ಲ ಸ್ನೇಹಿತರಿಗೆ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಸ್ನೇಹಿತರಿಗೆ ಹಾಗೂ ಮಾಧ್ಯಮ ಮಿತ್ರರಿಗೆ ನನ್ನ ಧನ್ಯವಾದಗಳು. ವಿಶೇಷವೇನೆಂದರೆ, ದಿನಾಂಕ 22-2-2026ರಂದು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೊಮ್ಮಗ ಆನಂದ್ ರಾಜ್ ಸಾಹೇಬರು ನಮ್ಮ ಮಕ್ಕಳಾದ ಮನೋಜ್ ಕುಮಾರ್ ಹಾಗೂ ನನ್ನ ಸೊಸೆಯಾದ ತನುಶ್ರೀ ರವರ ಮದುವೆಗೆ ಆಗಮಿಸಿರುವುದರಿಂದ ಅವರಿಗೆ ವಿಶೇಷವಾದಂಥ ಅಭಿನಂದನೆಗಳು ನಮ್ಮ ಸಂಘಟನೆಯಿಂದ ಮತ್ತು ನಮ್ಮ ಕರ್ನಾಟಕದ ಜನತೆ, 6.5 ಕೋಟಿ ಜನತೆ ಪರವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೂ ಈ ಕಾರ್ಯಕ್ರಮಕ್ಕೆ ಸನ್ಮಾನ್ಯ ನಮ್ಮ ಅರವಿಂದ್ ಲಿಂಬಾವಳಿ ಸಾಹೇಬರು ಹಾಗೂ ಮಂಜುಳಾ ಅರವಿಂದ್ ಲಿಂಬಾವಳಿ ಸಾಹೇಬರು ಶಾಸಕರಾದಂಥ ಇವರು ಸಹ ನಮ್ಮ ಮದುವೆಗೆ ಆಗಮಿಸುವುದರಿಂದ ಅವ್ರಿಗೂ ಸಹ ನಾವು ಈ ಸಂದರ್ಭದಲ್ಲಿ ವಿಶೇಷವಾದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೂ ಎಲ್ಲ ದೇವರುಗಳ ಆಶೀರ್ವಾದ ಹಾಗೂ ನಮ್ಮ ಕಾರ್ಯಕ್ರಮಕ್ಕೆ ಬರ್ತಕ್ಕಂಥ ಎಲ್ಲ VIPಗಳು ಹಾಗೂ ಎಲ್ಲ ಜನರ ಆಶೀರ್ವಾದ ಮಾಡಬೇಕಂತ ನಾನು ಈ ಸಂದರ್ಭದಲ್ಲಿ ಎಲ್ಲರನ್ನೂ ಕಳಕಳಿಯಿಂದ ಪ್ರಾರ್ಥನೆ ಮಾಡಿಕೊಳ್ತೇನೆ. ಎಲ್ಲರಿಗೂ ಜೈ ಭೀಮ್.
ಸರ್ಜಾಪುರ. ನನ್ನ ಮಗಳು ತನುಶ್ರೀ, ನನ್ನ ಅಳಿಯ ಮನೋಜ್ ಕುಮಾರ್ ಅವರಿಗೆ ಕೊಡ್ತಾ ಇದ್ದೀವಿ. ಆ ಮದುವೆಗೆ ನಮ್ಮ ಅಂಬೇಡ್ಕರ್ ಅವರ ಮೊಮ್ಮಗನು ಬರ್ತಾ ಇದ್ದಾರೆ. 21, 22 ಮದುವೆ ಇದೆ. ದಯವಿಟ್ಟು ಎಲ್ಲ ಜನರು ಬಂದು ನಮ್ಮ ಮಗಳಿಗೆ, ನನ್ನ ಅಳಿಯನಿಗೆ ಆಶೀರ್ವಾದ ಮಾಡಬೇಕಂತಲ್ಲಿ ಎಲ್ಲರಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ಕಲ್ ಶಾಸಕರಾದ ಶಿವಣ್ಣನವರು ಈ ಮದುವೆಗೆ ಆಗಮಿಸುತ್ತಾರೆ. ಅವ್ರಿಗೂ ನಮ್ಮ ಕಡೆಯಿಂದ ಧನ್ಯವಾದಗಳು.
ಈ ದಿನ ಪತ್ರಿಕೆಯವ್ರನ್ನ, ಮಾಧ್ಯಮದವ್ರನ್ನ ಕರೆದು ಏನು ವಿಶೇಷ ಅಂದರೆ, ಇವತ್ತು ನಮ್ಮ ಮುಳ್ಳೂರು ಸೀನಣ್ಣ ಅವರ ಮಗನ ವಿವಾಹವಿದೆ, ಮನೋಜ್ ತನುಶ್ರೀ. ಆ ವಿವಾಹಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಆದ ಮೊಮ್ಮಗ ಆನಂದರಾಜ್ ಅಂಬೇಡ್ಕರ್ ಬರ್ತಾ ಇರೋದು ಆ ಒಂದು ತುಂಬ ಸಂತೋಷವಾದ ದಿನ. ಅವರ ಆಶೀರ್ವಾದ ಪಡಿಬೇಕು ಅಂತ. ಯಾಕಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಸಂವಿಧಾನ ಕೊಟ್ಟಿದ್ದಾರೆ. ಈ ದೇಶ ಮೆಚ್ಚಿದಂಥ ನಾಯಕ ಒಬ್ಬರೇ ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್. ಅವ್ರ ಮಗ ಮೊಮ್ಮಗ ಇವತ್ತು ಈ ವಿವಾಹಕ್ಕೆ ಬರ್ತಾ ಇರೋದು ಎಷ್ಟೋ ಸಂತೋಷದ ವಿಷಯ ಆಗಿದೆ. ಅದಕ್ಕೆ ದೇವರ ಕೃಪೆಯು, ಮನುಷ್ಯರ ದಯೆ, ದೊಡ್ಡವರ ಆಶೀರ್ವಾದ ಈ ದಂಪತಿ ಮೇಲೆ ಇರಬೇಕು ಅಂತ ಈ ಸಂದರ್ಭದಲ್ಲಿ ನಾವು ಕಳಕಳಿಯಿಂದ ಎಲ್ಲರಿಗೂ ಮನವಿ ಮಾಡ್ಕೊತಾ ಇದ್ದೀವಿ.
ಮೊದಲನೇದಾಗಿ ಎಲ್ಲರಿಗೂ ಜೈ ಭೀಮ್. ಮೊದಲನೇದಾಗಿ ಮಾಧ್ಯಮ ಮಿತ್ರರಿಗೆ ಸ್ವಾಗತವನ್ನು ಬಯಸ್ತಾ, ಸ್ನೇಹಿತರೆ, ಈ ದಿನ ಏನು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ, ತಥಾಗತ ಬುದ್ಧ ಭಗವಾನ್ ಬುದ್ಧರ ಒಂದು ಮಾರ್ಗದರ್ಶನದಲ್ಲಿ ನಡೀತಾ ಇರ್ತಕ್ಕಂಥ ಸನ್ಮಾನ್ಯ ಶ್ರೀ ನಮ್ಮ ಆಯುಷ್ಮಾನ್ ಆನಂದರಾಜ್ ಅಂಬೇಡ್ಕರ್ ಸಾಹೇಬರು ರಾಜ್ಯದಲ್ಲಿ ಪ್ರಪ್ರಥಮ ಬಾರಿಗೆ ಒಂದು ಮದುವೆಗೆ ಬರ್ತಾ ಇದ್ದಾರೆ ಅಂದರೆ ಅದು ವಿಶೇಷತನ. ಹಾಗಾಗಿ ನಾವು ಈ ಸಂದರ್ಭದಲ್ಲಿ ಅವರಿಗೆ ಸ್ವಾಗತ ಮತ್ತು ಶುಭಾಶಯವನ್ನು ಕೂಡ ಕೋರ್ತಾ ಇದ್ದೀವಿ. ಮತ್ತು ಏನು ಈ ರಾಜ್ಯದಲ್ಲಿ ರಿಪಬ್ಲಿಕನ್ ಸೇನಾ ಎಂಬ ಒಂದು ಪಕ್ಷವನ್ನು ಕಟ್ಟಿರ್ತಕ್ಕಂಥ ದಿವಂಗತ ನಮ್ಮ ಗುರುಗಳಾದಂಥ ಜಿಗಣಿ ಶಂಕರ್ ಸಾಹೇಬರ ಒಂದು ಅವರ ಆಶೀರ್ವಾದದೊಂದಿಗೆ ಏನು ಇವತ್ತು ನಾವು ಈ ಆನಂದರಾಜ್ ಅಂಬೇಡ್ಕರ್ ಸಾಹೇಬರನ್ನ ನಾವು ಇಲ್ಲಿ ನಮ್ಮ ಮಾದೇಪುರ ಕ್ಷೇತ್ರಕ್ಕೆ ನಾವು ಕರ್ತಾ ಇರ್ತಾ ಇದ್ದೀರಿ. ಅದಕ್ಕೆ ಕಾರಣ ನಮ್ಮ ದಿವಂಗತ ನಮ್ಮ ಜಿಗಣಿ ಶಂಕರ್ ಸಾಹೇಬ್ರನ್ನ ಇವತ್ತು ನಾವು ಸ್ಮರಿಸ್ತಾ ಇದ್ದೀವಿ. ಯಾಕಂದರೆ ಇವತ್ತು ನಮ್ಮ ಜೊತೆಯಲ್ಲಿ ಅವರಿಲ್ಲ, ಆದ್ರೂ ಅವರ ಆಶೀರ್ವಾದ ಮನೋಜ್ ಮತ್ತು ತನುಶ್ರೀ ಮೇಲೆ ಕೂಡ ಅವರ ಆಶೀರ್ವಾದ ಇದೆ ಅಂತ ನಾನು ಭಾವಿಸ್ತೀನಿ. ಹಾಗಾಗಿ 22ನೇ ತಾರೀಕು ಏನು ಫೆಬ್ರವರಿ 22, 2026ರಂದು ಭಾನುವಾರದಂದು ಏನು ಸನ್ಮಾನ್ಯ ಆಯುಷ್ಮಾನ್ ಶ್ರೀ ಆನಂದರಾಜ್ ಅಂಬೇಡ್ಕರ್ ಸಾಹೇಬರು ಈ ಒಂದು ಮದುವೆಗೆ ಬರ್ತಾ ಇದ್ದಾರೆ. ಹಂಗಾಗಿ ಈ ಸಂದರ್ಭದಲ್ಲಿ ಅವ್ರಿಗೂ ಸ್ವಾಗತ ಮತ್ತು ಏನು ಮನೋಜ್ ಮತ್ತು ತನುಶ್ರೀ ಅವರಿಗೆ ನಾವು ಅವರಿಗೆ ಶುಭಾಶಯವನ್ನು ಕೋರ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.
ಮೊದಲನೇದಾಗಿ ಮಾಧ್ಯಮ ಮಿತ್ರರಿಗೆ ಸ್ವಾಗತವನ್ನು ಕೋರುತ್ತಾ, ನಮ್ಮ ಅಣ್ಣನ ಮಗನಾದ ಮನೋಜ್ ಹಾಗೂ ನಮ್ಮ ಸೊಸೆಯಾದ ತನುಶ್ರವರಿಗೆ ಶುಭಾಶಯಗಳನ್ನು ಕೋರುತ್ತಾ, ಎಲ್ಲ ಬಂಧು ಮಿತ್ರರು ಬಂದು ತನುಶ್ರೀ ಮತ್ತು ಮನೋಜ್ ಕುಮಾರ್ಗೆ ಆಶೀರ್ವದಿಸಬೇಕಾಗಿ ಕೋರಿಕೊಳ್ಳುತ್ತೇವೆ. ದಿನಾಂಕ 21, 22 ಮದುವೆ ಇರುತ್ತೆ ಹಾಗೂ ಮಾರ್ಚ್ 1ನೇ ತಾರೀಕು ಬೀಗರ ಅವತರಣ ಕೂಟ ಇರುತ್ತೆ. ಎಲ್ಲರೂ ಬಂದು ನಮ್ಮ ಆತಿಥ್ಯವನ್ನು ಸ್ವೀಕರಿಸಬೇಕಾಗಿ ಕೋರಿಕೊಳ್ಳುತ್ತೇವೆ.